ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ಸಂದರ್ಭ ಕುಶಾಲನಗರದಲ್ಲಿ ಬಿಜೆಪಿಗರಿಂದ ಸಂಭ್ರಮಾಚರಣೆ ನಡೆಸಲಾಯಿತು. ಗಣಪತಿ ದೇವಾಲಯದ ಮುಂಭಾಗ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಯುವ ಜೆಡಿಎಸ್ ಅಧ್ಯಕ್ಷ ಸಿಎಲ್ ವಿಶ್ವ, ತಾಲೂಕು ಅಧ್ಯಕ್ಷ ಕೋಟಿ ರಾಮಣ್ಣ, ಕುಶಾಲನಗರ ಬಿಜೆಪಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸಚಿನ್, ಚಂದ್ರಶೇಖರ್ ಹೆರೂರು, ಜೆಡಿಎಸ್ ನಗರಾಧ್ಯಕ್ಷ ಚಂದ್ರು, ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷ ಶಿವದಾಸ್, ಯುವ ಜೆಡಿಎಸ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಶರತ್, ಪುರಸಭಾ ಸದಸ್ಯರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ನರೇಂದ್ರ ದಾಮೋದರ ದಾಸ್ ಮೋದಿಗೆ, ಪ್ರಧಾನಮಂತ್ರಿ ಮೋದಿಗೆ, ಯಡಿಯೂರಪ್ಪಕ್ಕೆ, ಯಡಿಯೂರಪ್ಪಕ್ಕೆ, ಯದುವೀರ್ಗೆ, ನರೇಂದ್ರ ದಾಮೋದರ ದಾಸ್ ಮೋದಿಗೆ, ಪ್ರಧಾನಮಂತ್ರಿ ಮೋದಿಗೆ, ಯಡಿಯೂರಪ್ಪ.
ಮೊದಲನೇದಾಗಿ ಇವತ್ತು ನರೇಂದ್ರ ಮೋದಿಜಿ ಅವರಿಗೆ ಅಭಿನಂದನೆ ಹೇಳಲ್ಲ, ಇದು ನಮ್ಮ ಪುಣ್ಯದ ದಿನ ಇವತ್ತು. ಯಾಕೆಂದ್ರೆ ಅಂಥ ಧೀಮಂತ ನಾಯಕರು ಇವತ್ತು ನಮ್ಮ ದೇಶದ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸ್ತಾ ಇದ್ದಾರೆ. ಇವತ್ತು ನಮ್ಮ ದೇಶದ ಅಭಿವೃದ್ಧಿ ಇರ್ಬೋದು, ಇಲ್ಲ ನಮ್ಮ ದೇಶನ ಯಾವುದೋ ಒಂದು ರೀತಿ ಕೊಂಡ್ಕೊಳ್ಳೋವಂಥ ರೀತಿ ಇರ್ಬೋದು, ಈ ನಮ್ಮ ದೇಶ ಉಳಿಬೇಕು ಅಂದ್ರೇ ಅದಕ್ಕೆ ಮೋದಿಜಿ ಇಂದ ಮಾತ್ರ ಸಾಧ್ಯ. ಹಾಗಾಗಿ ಒಬ್ಬ ಕಾರ್ಯಕರ್ತನಾಗಿ ಮೋದಿಜಿ ಅವರಿಗೆ ತುಂಬ ರೂಪದ ಅಭಿನಂದನೆಗಳು. ಹಾಗಾಗಿ ಮತ್ತೆ ಅವ್ರ ಜೊತೆಗೆ ಬೇರೆ ನಮ್ಮ ರಾಜ್ಯದಲ್ಲಿ ಆಯ್ಕೆಯಾದಂಥ ಸಂಸದರು, ಅವರಲ್ಲಿ ಕೆಲವರಿಗೆ ಸಚಿವ ಸ್ಥಾನವನ್ನು ಸಿಗ್ತಾ ಇದೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಈಗಾಗಲೇ ಇವತ್ತು ಆಲ್ಮೋಸ್ಟ್ ಈಗಾಗಲೇ ಮೋದಿಜಿ ಅವರು ಪ್ರಧಾನಿ ಆಗಾಯಿತು. ಇಲ್ಲಿ ಇಲ್ಲಿವರೆಗೂ ನಿಯೋಜಿತ ಪ್ರಧಾನಿಯಾಗಿದ್ದರು. ಈ ಗಳಿಗೆಯಿಂದ ನಮ್ಮ ಹೆಮ್ಮೆಯ ಮೂರನೇ ಆವೃತ್ತಿಯ ಪ್ರಧಾನಿಗಳು ಮೋದಿಜಿ ಆಗಿದ್ದಾರೆ. ಅವ್ರಿಗೆ ಅಭಿನಂದನೆಗಳು.